ಶಾಲೆಯಲ್ಲಿ ತೀಟ್ಲೆ ಮಾಡಿದ ವಿದ್ಯಾರ್ಥಿಗೆ ಬಾಸುಂಡೆ ಬರುವ ತರ ಬಾರಿಸಿದ ಜಿಲ್ಲಾ ಉತ್ತಮ ಶಿಕ್ಷಕಿ. ಶಾಲೆಯಲ್ಲಿ ವಿದ್ಯಾರ್ಥಿಯೊಬ್ಬ ತೀಟ್ಲೆ ಮಾಡುತ್ತಿದ್ದ ಎಂಬ ಕಾರಣಕ್ಕೆ ಕೆಂಪು ಬಣ್ಣದ ಬಾಸುಂಡೆ ಬರುವ ರೀತಿಯಲ್ಲಿ ಬೆನ್ನಿಗೆ ಹೊಡೆದಿರುವ ಘಟನೆ ತಾಲೂಕಿನ ಗೋಪಸಂದ್ರ ಸರ್ಕಾರಿ ಶಾಲೆಯಲ್ಲಿ ನಡೆದಿದೆ. ತಾಲೂಕಿನ ಹಂದಿಜೋಗಿಗಡ್ಡ ಗ್ರಾಮದ ಗುರುಪ್ರಸಾದ್ ಎಂಬ 7ನೇ ತರಗತಿಯ ವಿದ್ಯಾರ್ಥಿಗೆ ಗೋಪಸಂದ್ರ ಗ್ರಾಮದ ಸರ್ಕಾರಿ ಶಾಲಾ ಶಿಕ್ಷಕಿ ಪ್ರಮೀಳಾ ಎಂಬುವವರು ಮನಬಂದಂತೆ ಬಾರಿಸಿದ್ದು, ಶಿಕ್ಷಕಿಯನ್ನ ಅಮಾನತು ಮಾಡುವಂತೆ ವಿದ್ಯಾರ್ಥಿಯ ಅಜ್ಜ ಒತ್ತಾಯಿಸಿದ್ದಾರೆ. ವಿದ್ಯಾರ್ಥಿ ಗುರುಪ್ರಸಾದ್ ಪುಸ್ತಕದಲ್ಲಿನ 2 ಸಾಲು ಪಾಠ ಓದಿಲ್ಲ ಅಂತ ಹೇಳಿ ಚೇಪೆ ಗಿಡದ ರೆಂಬೆ ಕಿತ್ತುಕೊಂಡು ಬಂದು ಮನಬಂದಂತೆ ತಮ್ಮ ಮೇಡಂ ಬಾರಿಸಿದ್ದಾರೆ ಎಂದು ವಿದ್ಯಾರ್ಥಿ ಗುರುಪ್ರಸಾದ್ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಏಟು ತಿಂದ ವಿದ್ಯಾರ್ಥಿ ಶಾಲೆಯಲ್ಲಿ ಪ್ರಮೀಳಾ ಮೇಡಂ ಇದ್ದಾರೆ, ನಾನು ಶಾಲೆಗೆ ಹೋಗುವುದಿಲ್ಲ ಎಂದು ಹಠ ಮಾಡುತ್ತಿರುವುದಾಗಿ ತಿಳಿದು ಬಂದಿದೆ. ಘಟನೆ ಕುರಿತು ಮಾತನಾಡಿದ ಶಿಕ್ಷಕಿ ಪ್ರಮೀಳಾ ಅವರು, ವಿದ್ಯಾರ್ಥಿ ಗುರುಪ್ರಸಾದ್ ಶಾಲೆಯ ಕೆಲ ವಿದ್ಯಾರ್ಥಿಗಳ ಮೇಲೆ ರೌಡಿಸಂ ಮಾಡಿ ಶೌಚಾಲಯದ ಒಳಗೆ ಹಾಕಿ ಕೆಲ ವಿದ್ಯಾರ್ಥಿಗಳನ್ನ ಹೊಡೆಯುತ್ತಿರುವುದಾಗಿ ಕೆಲ ವಿದ್ಯಾರ್ಥಿಗಳ ಪೋಷಕರು ತಿಳಿಸಿದ್ದಾರೆ. ತಮಗೆ ದೂರು ನೀಡಿದ್ದರು, ಅಲ್ಲದೆ ಶಾಲೆಯ ಬಳಿ ಗಲಾಟೆ ಮಾಡುವುದಾಗಿ ಎಚ್ಚರಿಸಿದ್ರು. ಆದ್ದರಿಂದ ವಿದ್ಯಾರ್ಥಿಗಳನ್ನ ಹೊಡೆಯುತ್ತಿದ್ದ ವಿಚಾರ ಗುರುಪ್ರಸಾದ್ ಪೋಷಕರಿಗೆ ತಿಳಿಸಿ ಶಾಲೆಯ ಬಳಿ ಇರುವುದಕ್ಕೆ ಹೇಳಿದಾಗ ಅವರು, ನೀವು 2 ಹೊಡೆದು ಬುದ್ಧಿವಾದ ಹೇಳಿ ಮೇಡಂ, ನಮ್ಮ ಮಾತು ಆತ ಕೇಳುವುದಿಲ್ಲ ಎಂದು ತಿಳಿಸಿದ ಪರಿಣಾಮ ನಾನು ಹೊಡೆದೆ ಎಂದು ಶಿಕ್ಷಕಿ ತಪ್ಪೊಪ್ಪಿಕೊಂಡಿದ್ದಾರೆ. ಇನ್ನು ವಿದ್ಯಾರ್ಥಿಯನ್ನ ಮನಬಂದಂತೆ ಥಳಿಸಿದ ಶಿಕ್ಷಕಿ ವಿದ್ಯಾರ್ಥಿಯ ಮನೆಗೆ ಹೋಗಿ ಪೋಷಕರಿಗೆ ಕ್ಷಮೆಯಾಚಿಸಿ ಹೊಡೆದಿದ್ದು ತಪ್ಪು ಆಯಿತು, ಇನ್ನು ಮುಂದೆ ಹಂಗೆ ಹೊಡೆಯಲ್ಲ ಎಂದು ಕ್ಷಮೆಯಾಚಿಸಿ ಬಂದಿರುವುದಾಗಿ ತಿಳಿದು ಬಂದಿದೆ. ಘಟನೆ ಕುರಿತು ವಿದ್ಯಾರ್ಥಿ ಒಂದು ತರ ಮತ್ತು ಶಿಕ್ಷಕಿ ಒಂದು ತರ ಮಾಹಿತಿ ನೀಡುತ್ತಿರುವುದರಿಂದ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕೂಲಂಕುಷವಾಗಿ ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕಾಗಿದ್ದು, ಕಾನೂನುಬದ್ಧವಾಗಿ ಶಿಕ್ಷಕಿ ತಪ್ಪು ಮಾಡಿರುವುದರಿಂದ ಶಿಕ್ಷಕಿಗೆ ಶಿಕ್ಷೆಯಾಗಬೇಕೆಂಬುದು ಪ್ರಬುದ್ಧರ ಒತ್ತಾಯವಾಗಿದೆ. ವರದಿ ಸಲ್ಮಾನ್ ಪಾಷಾ, Nandi TV, Chintamani.
Pramila miss ಅನ್ನೋರು ನನ್ನನ್ನು ಹೊಡೆದಿದ್ದಾರೆ. ಊರೊಳಗಡೆ ಹೋಗಬಾರದು, ಕೋಳಿಗಳು ಕೇಳ್ತೀನಿ ಅಂತ ಹೊಡೆದಿದ್ದಾರೆ. ನಾನು ಕೇಳಿಲ್ಲ, ಇನ್ನೊಬ್ಬನು ಕೇಳಿರೋದು. ಅದಕ್ಕೆ ಚೇಪೆ ಕೆಟ್ಟೆಯಲ್ಲಿ ಹೊಡೆದಿದ್ದಾರೆ.
ಯಾವ ಏನ್ರಲ್ಲಿ ಹೊಡೆದ್ರು?
ಚೇಪೆ.